ಉಡುಪಿ ಜಿಲ್ಲೆಯ ಮಲ್ಪೆ ವ್ಯಾಪ್ತಿಯಲ್ಲಿ ಸಿಗಡಿ ಹಬ್ಬ ನಡೆಯುತ್ತಿದೆ. ಅಂದ್ರೆ ನಾಡದೋಣಿ ಮೀನುಗಾರರಿಗೆ ಹೇರಳವಾಗಿ ಸಿಗುತ್ತಿದೆ ಸಿಗಡಿ. ಸಾಮಾನ್ಯವಾಗಿ ಟ್ರಾಲಿಂಗ್ ನಿಷೇಧ ಜಾರಿಗೆ ಬಂದು ಆಳ ಸಮುದ್ರಕ್ಕೆ ತೆರಳುವ ದೋಣಿಗಳು ದಡ ಸೇರಿದ ಬಳಿಕ ಜೂನ್ನಲ್ಲಿ ನಾಡದೋಣಿಗಳು ಮೀನುಗಾರಿಕೆಗೆ ಇಳಿಯುತ್ತಿದ್ದವು. ಆದರೆ ಈ ಬಾರಿ ಚಂಡಮಾರುತದ ಪರಿಣಾಮ ತೀರದಲ್ಲಿಯೇ ಮೀನುಗಳ ಪ್ರಮಾಣ ಹೆಚ್ಚಾಗಿದ್ದು, ನಾಡದೋಣಿ ಮೀನುಗಾರರು ಜುಲೈ ಆರಂಭದಿಂದ ಮೀನುಗಾರಿಕೆಗೆ ಇಳಿದಿದ್ದರು.
ಚಟ್ಲಿ ಮತ್ತೆ ಬಂಗಡೆ ಬೂತಾಯಿ ಅಷ್ಟೇ ಮಾರ್ಕೆಟ್. ಅರೆ ಎಳಕ್ಕೆ ಎಲ್ಲ ಬರ್ತದೆ ಮೀನು, ದೊಡ್ಡ ದೊಡ್ಡ ಮೀನು, ದೇಡೆ, ಅಂಜಲು. ಈಗ ಅಂಜಲೆಲ್ಲ ಸಿಕ್ಕುವುದಿಲ್ಲ, ಸಣ್ಣ ದೋಣಿ ಅಲ್ಲ.
ನಾಡದೋಣಿ ವಿಭಾಗದಲ್ಲೇ ಬರುವ ಟ್ರಾಲ್ ದೋಣಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗಡಿ ಸಿಗುತ್ತಿದ್ದು, ಜೊತೆಗೆ ಎರಬಾಯಿ, ಕುರ್ಚಿ ಮೀನುಗಳು ಬಲೆಗೆ ಬೀಳುತ್ತಿವೆ. ಕಳೆದ ಮಳೆಗಾಲದಲ್ಲಿ ಪದೇ ಪದೇ ಚಂಡಮಾರುತ ಕಾಣಿಸಿಕೊಂಡ ಪರಿಣಾಮವಾಗಿ ಬಹುತೇಕ ನಾಡದೋಣಿಗಳು ಬೆರಳೆಣಿಕೆಯ ದಿನಗಳಲ್ಲಷ್ಟೇ ಮೀನುಗಾರಿಕೆ ನಡೆಸಿದ್ದವು. ತೀವ್ರ ಮತ್ಸ್ಯಕ್ಷಾಮ ತಲೆದೋರಿ ನಾಡದೋಣಿ ಮೀನುಗಾರರಿಗೆ ನಷ್ಟ ಉಂಟಾಗಿತ್ತು.
ನಾಡದೋಣಿಗೆ ಅಂತ ಹೋದರೆ ಒಂದು ಮೂರ್ನಾಲ್ಕು ವರ್ಷ ಆಯಿತು, ನಾಲ್ಕು ವರ್ಷದಿಂದ ಮೀನಿಲ್ಲ. ಅಂದರೆ ನಾಡದೋಣಿ ತುಂಬ ಮೀನು ಅಂದರೆ ತುಂಬ ಕಡಿಮೆ. ಇದು ಅದೇ ಮೀನು ಈ ಬುಲ್ ಟ್ರೋಲ್ ಅಂದರೆ ಈ ದೋಣಿಯಲ್ಲಿ ಟ್ರೋಲ್ ಮಾಡ್ತಾರೆ ಬುಲ್ನಾಗಿ, ಅವರು ಸ್ವಲ್ಪ ಮೀನು ಜಾಸ್ತಿ ಇಡ್ತಾರೆ ಉಂಟು ಇಡ್ತಾರೆ. ಮತ್ತು ನಾಡದೋಣಿಗೆ ಸಹ ಮೂರು ನಾಲ್ಕು ವರ್ಷದಿಂದ ಮೀನಿಲ್ಲ. ತುಂಬ ಅಂದರೆ ತುಂಬ ಪರಿಸ್ಥಿತಿ ಅವರದ್ದು ಚಿಂತಾಜನಕವಾಗಿ ಉಂಟು.
ಕಂತಲೆ, ಪಟ್ಟಬಲೆ, ಟ್ರಾಲ್, ಕೈರಂಪಣಿ ವಿಧಾನಗಳ ಮೂಲಕ ನಾಡದೋಣಿಗಳಲ್ಲಿ ಮೀನುಗಾರಿಕೆ ನಡೆಸಲಾಗುತ್ತಿದೆ. ಧಾರಾಳವಾಗಿ ಮೀನುಗಳು ಸಿಕ್ಕಿದರೆ ದೋಣಿಯಲ್ಲಿ ತೆರಳಿದವರು ಮೀನುಗಳನ್ನು ಸಮಪಾಲು ಮಾಡಿಕೊಳ್ಳುತ್ತಾರೆ. ಟ್ರಾಲಿಂಗ್ ನಿಷೇಧ ಜಾರಿಯಲ್ಲಿರುವ ಅವಧಿಯಲ್ಲಿ ಮಾತ್ರ ನಾಡದೋಣಿ ಮೀನುಗಾರರು ಹಿಡಿಯುವ ಮೀನುಗಳಿಗೆ ಹೆಚ್ಚಿನ ಬೇಡಿಕೆ ಇರುತ್ತದೆ. ಈ ಅವಧಿಯಲ್ಲಿ ಉತ್ತಮ ಮೀನುಗಾರಿಕೆಯಾದರೆ ಅವರಿಗೆ ಲಾಭ ಸಿಗುತ್ತದೆ. ಸಿಗಡಿಗೂ ಉತ್ತಮ ಬೇಡಿಕೆ ಇರುವುದರಿಂದ ನಾಡದೋಣಿ ಮೀನುಗಾರರ ಮುಖದಲ್ಲಿ ಮಂದಹಾಸ ಮೂಡಿದೆ.